ನನ್ನ ಮಗಳು ಹುಟ್ಟಿದಾಗ, ವಾಸ್ತವಿಕತೆ ಅರಿವಾದಾಗ, ಸಂತೋಷದ ಕ್ಷಣಗಳನ್ನು ಮಾತ್ರ. ಮದುವೆ ಪ್ರಪೋಸಲ್ ಬಂದಾಗ ಒಪ್ಕೊಳ್ಬೇಕು ಅಂತ ಅನಿಸಿದ್ದು, ಒಪ್ಕೊಂಡಿದ್ದು. ಸತ್ಯ ನೋಡ್ಕೊಂಡಿಲ್ಲ ಯಾವ ರೀತಿಯಾಗಿ. ಇನ್ನೊಬ್ಬರಿಗೆ ಹರ್ಟ್ ಆಗಬಾರ್ದು ಅಥವಾ ನನ್ನ ಮಾತಿಂದ ಅವರಿಗೇನಾದ್ರು ಬೇಜಾರಾಗತ್ತೆ ಅಂತ ಅನ್ಸ್ತಾರೆ. ಸದ್ಯದ ಇದರಲ್ಲಿ ನಾನು ಹೆಚ್ಚೆಚ್ಚು ಯುನೀಕ್ ವೆಬ್ ಸೀರೀಸ್ಗಳನ್ನು ನೋಡೋಕೆ ಇಷ್ಟಪಡ್ತೀನಿ. ಸಾಧನೆ ಅನ್ನೋದು ನಿರಂತರ. ನನ್ನ ಬರಹಗಳ ಮೂಲಕ ಪರಿಪೂರ್ಣತೆ. ಪ್ರೀತಿ, ಅದಕ್ಕೊಂದು ವ್ಯಾಖ್ಯಾನ ಕೊಡೋಕೆ ಸಾಧ್ಯ ಇಲ್ಲ. ಆರ್ ಮಾಧವನ್. ಅಯ್ಯೋ, ಸಮುದ್ರದ ಹತ್ರ ಸಾಗರ. ನನಗೆ ಬಿಡುಗಡೆ ಸಿಗಬೇಕು ಅವರಿಂದ ಅಂತ ಅನ್ನೋರು. ಬಯಸಿದ ಪಡೆಯಲಾಗದ ವಸ್ತು ನವಿಲು. ಯಾವುದೂ ನನಗೆ ಸದ್ಯ ಕೊಳಿತಾ ಇಲ್ಲ. ಮನಸ್ಸಿಗೆ ಸಂತೋಷ ನೀಡುವಂಥದ್ದು. ಅತ್ಯುತ್ತಮ ಸ್ನೇಹಿತ ಅಂದರೆ ಪುಸ್ತಕ ಅನ್ನೋದು ನನ್ನ ಅಮ್ಮನಿಂದ. ವಾಸ್ತವಿಕತೆಯ ಅರಿವಾಗುವುದು. ಆತ್ಮವಿಶ್ವಾಸ. ಹಣದ ಬಗ್ಗೆ ಅಷ್ಟು ಪ್ರಾಮುಖ್ಯತೆ ಕೊಟ್ಟಿಲ್ಲ. ತುಂಬ ಜನ ಇದ್ದಾರೆ, ಬಹಳ ಇವೆ. ಗುರಿ ಅನ್ನೋದು ನಮ್ಮನ್ನು ಒಂದು ಸತ್ಪಥದಲ್ಲಿ ತೆಗೆದುಕೊಂಡು ಹೋಗುವಂಥದ್ದಾಗಿರಬೇಕು, ಸ್ಪಷ್ಟವಾಗಿರಬೇಕು. ಸಮುದ್ರದ ದಡ. ಬಹಳಷ್ಟು ಸಲ ಆಲೋಚನೆ ಮಾಡಿದ್ದೀನಿ. ಮೊದಲು ಯಾವುದು ಬಾಕಿ ಇದೆ ಅದರ ಕೆಲಸ ಮಾಡ್ತೀನಿ. Ice cream. ಕಥಾ ಪ್ರಕಾರ ಬಹಳಷ್ಟಿವೆ. ಪರಮಸುಖ ಅನ್ನೋದು ಯಾವುದು ಇಲ್ಲ ಅಂತ, ಅದು ಕೊನೆ ಇಲ್ಲದ್ದು. ತುಂಬ ಪ್ರೀತಿ ಪಾತ್ರರಾದವರು ದೂರವಾಗ್ಬಿಡ್ತಾರಲ್ಲ ಅಂತ ಅನ್ಸ್ದ. ಅಪ್ಪ ಅಮ್ಮ. ಬ್ಯಾಕ್ ಸ್ಟ್ಯಾಬಿಂಗ್. ಮತ್ತೊಬ್ಬರ ಒಂದು ಸಂಕಟ ಯಾತನೆ, ಅದರಲ್ಲೂ ಅತ್ಯಾಚಾರದಂಥ ಪ್ರಕರಣಗಳನ್ನು ಕೇಳಿದಾಗ.
ನನಗೆ ಪಕ್ಷಿಗಳು ತುಂಬ ಇಷ್ಟ, ಬಾನಲ್ಲಿ ಹಾರಾಡೋದು. ನವಿಲು ನನ್ನ ಸಾಕು ಪ್ರಾಣಿಯಾಗಲಿ ಅಂತ.